ಎಲ್ರಿಗೂ ನಮಸ್ಕಾರ. ನನ್ನ ಗೆಳತಿಯಾಗಿ ಗೌರಿ ಪ್ರತಿನಿತ್ಯ ನನ್ನ ಜೊತೆಯಲ್ಲಿರ್ತಾಳೆ. ಅವಳು ದೈಹಿಕವಾಗಿ ನನ್ನ ಜೊತೆಯಲ್ಲಿ ಇಲ್ಲದೇ ಇರ್ಬೋದು, ಆದರೆ ಯಾವುದೇ ಬದುಕಿನ ಕಷ್ಟದ ಸುಖದ ಗಳಿಗೆಗಳಲ್ಲಿ ನಾನು ಅವಳ ಜೊತೆಯಲ್ಲಿ ಮಾತಾಡ್ತಾನೇ ಇರ್ತೀನಿ. ಆದರೆ ಇವತ್ತು ನಾನು ಮಾತಾಡಬೇಕು ಅಂತ ಅಂದ್ಕೊಳ್ತಾ ಇರೋದು, ಇವತ್ತಿನ ಸಂದರ್ಭದಲ್ಲಿ ಗೌರಿ ಯಾಕೆ ಮುಖ್ಯ ಆಗ್ತಾಳೆ ಅನ್ನೋದು. ಗೌರಿ ಇನ್ನೂ ಇರಬೇಕಿತ್ತು ಅಂತ ಅನಿಸುತ್ತಲ್ಲ ನಮಗೆ. ಇನ್ನಿನಿಸು ಮಹಾತ್ಮ ನೀ ಬದುಕಬೇಕಿತ್ತು ಅಂತ ಗೋವಿಂದ ಪೈ ಹೇಳ್ತಾರಲ್ಲ, ನನ್ನ ಗೆಳತಿ ಗೌರಿಯನ್ನು ನೆನೆಸ್ಕೊಂಡಾಗಲೆಲ್ಲ ಅವಳು ಇನ್ನೂ ಇರಬೇಕಿತ್ತು ಇರಬೇಕಿತ್ತು. ಅದು ನನ್ನ ವ್ಯಕ್ತಿಗತವಾದ ಗೆಳೆತನದ ಕಾರಣಕ್ಕೆ ಮಾತ್ರ ಅಲ್ಲ, ಇವತ್ತಿನ ಸನ್ನಿವೇಶಕ್ಕೆ ಬೇಕಾಗಿರುವ ಒಂದು ಚಿಕಿತ್ಸೆಯನ್ನು, ಒಂದು ಔಷಧಿಯನ್ನು ಕೊಡುವ ಶಕ್ತಿ ಅವಳ ಮನಸ್ಸಿಗೆ, ಅವಳ ಕ್ರಿಯೆಗಳಿಗೆ ಎಲ್ಲದಕ್ಕೂ ಇತ್ತು ಅನ್ನುವ ಕಾರಣಕ್ಕೆ ಅವಳು ಇನ್ನೂ ಇರಬೇಕಿತ್ತು ಅಂತ ನನಗೆ ಅನಿಸುತ್ತೆ. ಯಾವ ಕಾರಣಕ್ಕಾಗಿ ಗೌರಿಯನ್ನು ಬಲಿ ತೆಗೆದುಕೊಳ್ಳಲಾಯಿತೋ ಅಥವಾ ಯಾವ ಕಾರಣಕ್ಕಾಗಿ ಗೌರಿ ಹುತಾತ್ಮಳಾದ್ಲೋ, ಆ ಹುತಾತ್ಮಳಾಗುವಿಕೆ ನಮಗೆ ಯಾವ ಅರಿವನ್ನು ಮೂಡಿಸ್ಬೇಕಾಗಿತ್ತು, ನಮ್ಮ ಬಲವನ್ನು ಹೆಚ್ಚಿಸಬೇಕಾಗಿತ್ತು ಅಥವಾ ನಮ್ಮ ಬದ್ಧತೆಯನ್ನು ಹೆಚ್ಚಿಸಬೇಕಾಗಿತ್ತು. ಯಾವ ದುಷ್ಟಶಕ್ತಿಗಳು ಅವಳ ಬಲಿ ತಗೊಂಡ್ವೋ ಆ ದುಷ್ಟಶಕ್ತಿಗಳನ್ನು ನಿಗ್ರಹಿಸುವ, ಅವುಗಳನ್ನು ಬಯಲಿಗೆಳೆಯುವ ಕೆಲಸವನ್ನು ಎಷ್ಟು ತೀವ್ರವಾಗಿ ಮಾಡಬೇಕಾಗಿತ್ತೋ ಅಷ್ಟು ತೀವ್ರವಾಗಿ ನಾವು ಮಾಡಲಿಲ್ವೇನೋ ಅಂತಲೇ ನನಗೆ ಅನಿಸುತ್ತೆ. ಅವಳು ಹೋದ ಕಾಲಕ್ಕಿಂತ ಈ ಕಾಲ ಇನ್ನೂ ಎಷ್ಟು ಭೀಕರವಾಗಿದೆ ಅಂತಂದರೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದೇ ಸಂಪೂರ್ಣವಾಗಿ ಸತ್ತೋಗಿದೆ ಅಂತ ನಮಗೆ ಅನ್ನಿಸ್ತಾ ಇರುವ ಹೊತ್ತಿನಲ್ಲಿ ಗೌರಿ ಎಷ್ಟೊಂದು ಸಂಗತಿಗಳಿಗೆ ನಮಗೆಲ್ಲ ಸಂಕೇತವಾಗಿದ್ಲಲ್ಲ ಅಂತ ಮತ್ತೆ ಮತ್ತೆ ನನಗೆ ಅನಿಸುತ್ತೆ. ಒಂದು, ಅವಳು ಬಹಳ ಬೌದ್ಧಿಕವಾದ ಪ್ರಖರತೆಯನ್ನು ಮತ್ತು ಒಂದು ಸಾಮಾಜಿಕವಾದ ಎಚ್ಚರವನ್ನು, ಸಾಮಾಜಿಕವಾದ ಹೊಣೆಗಾರಿಕೆಯನ್ನು ಪತ್ರಕರ್ತೆಯಾಗಿ ಮಾತ್ರ ಅಲ್ಲ, ಒಂದು ಸಾರ್ವಜನಿಕ ವ್ಯಕ್ತಿಯಾಗಿ, ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಕೂಡ ನಾವು ಹೊಂದಬೇಕಾಗಿದ್ದ ಅರಿವು ಯಾವುದು ಅನ್ನೋದನ್ನು ಒಂದು ಕಡೆಯಲ್ಲಿ ಹೇಳ್ತಾ ಇದ್ಲು. ಇನ್ನೊಂದು ಕಡೆಯಲ್ಲಿ ಯಾವುದನ್ನು ನಾವು ದಾಟಿ ಬಾ ನಿರ್ಭಯದ ನಿಲುವಿಗೆ ಅಂತೀವೋ ಅಂಥ ನಿರ್ಭಯದ ನಿಲುವಿಗೆ ಗೌರಿ ಹೋಗಿದ್ಲಲ್ಲ, ಆ ನಿರ್ಭಯದ ನಿಲುವು ನಮ್ಗೆ ಯಾಕೆ ಸಾಧ್ಯ ಆಗ್ತಿಲ್ಲ ಅನ್ನುವ ಪ್ರಶ್ನೆಯನ್ನು ನಮಗೆ ನಾವೇ ಹಾಕ್ಕೋಬೇಕು ಅಂತ ನನಗೆ ಅನಿಸುತ್ತೆ. ಗೌರಿ ಎರಡು ರೀತಿಯ ಗುಣಗಳನ್ನು, ಎರಡು ಪರಸ್ಪರ ವಿರುದ್ಧವಾದ ಗುಣಗಳನ್ನು ಹೊಂದಿದವಳಾಗಿದ್ಲು ಅನಿಸುತ್ತೆ ನನಗೆ. ಸಾಮಾನ್ಯವಾಗಿ ಅಂತಃಕರಣ ಮತ್ತು ಬೌದ್ಧಿಕತೆ ಅವೆರಡೂ ಒಂದಕ್ಕೊಂದು ಹೊಂದಲ್ಲ ಅಂತ ನಾವು ತಿಳ್ಕೊತೀವಲ್ಲ, ಆದರೆ ಗೌರಿಯಲ್ಲಿ ಆ ಅಂತಃಕರಣ ಮತ್ತು ಬೌದ್ಧಿಕತೆ ಎರಡೂ ಒಂದಾಗಿತ್ತು ಅಂತ ನನಗೆ ಅನಿಸುತ್ತೆ. ಎದುರಿಗಿರುವ ವ್ಯಕ್ತಿ ಆತ ತನಗೆ ಎಂಥ ದ್ರೋಹವನ್ನೇ ಮಾಡಿದವರಾಗಿದ್ದರೂ ಅವರನ್ನು ಅವಳು ಕ್ಷಮಿಸಬಲ್ಲವಳಾಗಿದ್ಲು, ಅವ್ರ ಬಗೆಗೆ ಒಂದು ಒಳ್ಳೆಯ ಮಾತನಾಡಬಲ್ಲವಳಾಗಿದ್ಲು ಮಾತ್ರ ಅಲ್ಲ, ಅವರ ಕಷ್ಟಕ್ಕೆ ಅವಳು ಸ್ಪಂದಿಸಬಲ್ಲವಳಾಗಿದ್ಲು.
ಅದೇ ಹೊತ್ತಿಗೆ ಯಾವುದು ಅನ್ಯಾಯ ಅಂತ ಕಂಡ್ರೆ ಆ ಅನ್ಯಾಯದ ವಿರುದ್ಧ ಕೊನೆಯ ತನಕ ಅದೊಂದು ತಾರ್ಕಿಕ ಅಂತ್ಯವನ್ನು ಕಾಣುವ ತನಕ ಹೋರಾಟವನ್ನು ಮಾಡುವ ಒಂದು ವಿಶೇಷವಾದ ಶಕ್ತಿ ಗೌರಿಯಲ್ಲಿತ್ತು. ಇವತ್ತು ಸಾರ್ವಜನಿಕ ವ್ಯಕ್ತಿತ್ವಕ್ಕೆ ಬೇಕಾಗಿರುವ ಬಹಳ ದೊಡ್ಡ ಗುಣ ಇದು ಅಂತ ನನಗೆ ಅನಿಸುತ್ತೆ. ಇಲ್ಲ, ನಾವು ತುಂಬ ಮೃದು ಆಗ್ಬಿಟ್ಟಿರ್ತೀವಿ, ನಮಗೆ ರೂಕ್ಷತೆಯನ್ನು ತಡ್ಕೊಳ್ಳೋಕ್ಕೆ ಆಗಲ್ಲ. ಅಥವಾ ನಾವು ಎಷ್ಟು ರೂಕ್ಷರಾಗಿರ್ತೀವಿ ಅಂತಂದರೆ ಎದುರಿಗಿರೋರ ಬಗ್ಗೆ ಒಂದು ಜೀವಂತಿಕೆ ಅನ್ನೋದೇ ನಮ್ಮ ಅಂತಃಕರಣದಲ್ಲಿ ಮಿಡಿತಾ ಇರೋದಿಲ್ಲ. ಆದರೆ ಗೌರಿಗೆ ಆ ಎರಡನ್ನೂ ಒಟ್ಟಿಗೆ ಇಟ್ಕೊಳ್ಳುವ ಒಂದು ಅಸಾಧಾರಣವಾದ ಗುಣ ಇತ್ತಲ್ವ, ಅದರಿಂದಲೇ ಅವಳು ಇದ್ದಾಗಲೂ ಅವಳು ಹೋದಾಗಲೂ ನಮ್ಮ ಗೌರಿನೇ ಆಗಿದ್ದಾಳಲ್ಲ. ನೋಯುವ ಹಲ್ಲಿಗೆ ನಾಲಿಗೆ ಮತ್ತೆ ಮತ್ತೆ ಹೊರಳುವ ಹಾಗೆ ನಾವು ಗೌರಿಗೆ ಹೊರಳ್ತಾ ಇದ್ದೀವಿ, ಅವಳಿಂದ ಒಂದು ಸ್ಫೂರ್ತಿಯನ್ನು ಪಡ್ಕೊಳ್ತಾ ಇದ್ದೀವಿ. ಏನು ಈ ಕಾಲಘಟ್ಟದಲ್ಲಿ ಹೋರಾಟ ಅನ್ನೋದು ನೂರು ಬಗೆಗಳಲ್ಲಿರ್ಬೋದು. ನಾವು ಬೀದಿಗಿಳಿದು ಹೋರಾಟ ಮಾಡೋದು ಒಂದು, ನಾವು ಬರಹದ ಮೂಲಕ ಹೋರಾಟ ಮಾಡೋದು ಒಂದು, ನಮ್ಮ ನಮ್ಮ ಚರ್ಚೆಗಳಲ್ಲಿ ನಾವು ವಸ್ತುನಿಷ್ಠವಾಗಿ ಪ್ರಾಮಾಣಿಕವಾಗಿ ಇರೋದು ಇನ್ನೊಂದು ಬಗೆಯ ಹೋರಾಟದ ಕ್ರಮ. ಹೀಗೆ ಗೌರಿ ಹೋರಾಟದ ನೂರು ದಾರಿಗಳನ್ನು ನಮಗೆ ತೋರಿಸ್ಕೊಟ್ಟು ಹೋಗಿದ್ದಾಳೆ. ಗೆಳತಿಯಾಗಿ ನಾನು ಅವಳನ್ನು ಪ್ರತಿಗಳಿಗೆ ಮಿಸ್ ಮಾಡುವ ಹಾಗೆ ಒಂದು ಬಹಳ ಮುಖ್ಯವಾದ ಸಾರ್ವಜನಿಕ ವ್ಯಕ್ತಿತ್ವವಾಗಿ ಕೂಡ ನಾನು ಅವಳನ್ನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ.